ಹೋಗು ಆಯ್ತಾ?
ಹಾ, ಹೋಗು. ನೀವು ಹೇಳುದು ಬೇಡ, ನೀವು ಹೇಳುದು ಬೇಡ, ಹೋಗು ಅಂತ ಆಯ್ತಾ?
ಹಾ, ಸರಿ ಹೇಳು. ಹಾ, ಮಾಡು.
ಹಾ, ಹೋಗಿ. ನೀವು ಇಷ್ಟು ಉದ್ದ ನಾಯಿದ ಹಗ್ಗ ಹಿಡ್ಕೊಂಡು ರೋಡಲ್ಲಿ ಇದು ಮಾಡೋದಲ್ಲ, ಆಯ್ತಾ?
ಹಾ, ಮಾಡು ಮಾಡು.
ಹಾ, ಮಾಡ್ತೇನೆ.
ಹಾ, ಮೊಬೈಲ್ ಉಂಟಾ? ಇವನದ್ದು ನಂಬರ್ ತಗೊಳ್ಳಿ.
ಎಷ್ಟು ಎಷ್ಟು ಉದ್ದ ಉಂಟು ಹಗ್ಗ? ಎಷ್ಟು ಉದ್ದ ಉಂಟು ನಾಯದ್ದು?
ಮೊಬೈಲ್
ಎಷ್ಟು ಉದ್ದ ಉಂಟು ಹಗ್ಗದ ನಾಯಿ ನಾಯದ್ದು?
ಫೋಟೋ ಸಟ್ಟು ಫೋಟೋ ತಗೊಳ್ಳಿ.
ಇಷ್ಟು ಉದ್ದ ಹಿಡ್ಕೊಳ್ತಾರೆ ಯಾರದ್ದು ನಾಯಿ ಹಗ್ಗ? ಹೌದಾ? ತಕೊಳ್ಳಿರಿ ಫೋಟೋ. ನೀವು ನಾಯದ್ದು ಎರಡು ಕಾಟ್ನ ಹಿಡ್ಕೊಂಡು ಉದ್ದ ಹಿಡ್ಕೊಂಡು ಎಂತ ನಿಮ್ದು?
ಏ ಹೋಗೋ, ನಿಮ್ದು ರಿಕ್ಷಾ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀನಿ, ನಿಮ್ಗೆ ಗೊತ್ತಿಲ್ಲ ಆಯ್ತಾ?
ಹಾ, ಓ ಬಾಳ ಕ್ಯಾನ್ಸಲ್ ಮಾಡಿ ನೀವು, ಆಯ್ತಾ?
ಚಲೋ ಚಲೋ, ಸೀದಾ ಹೋಗು ಆಯ್ತಾ?
ನೀವು ಜಾಸ್ತಿ ಮಾತಾಡೋದು ಬೇಡ, ಆಯ್ತಾ?
ಕೆಲಸ
ಫಸ್ಟಿಗೆ ನಾಯದ ಹಗ್ಗ ಸಣ್ಣ ಹಿಡ್ಕೊಳ್ಳಿ, ಆಯ್ತಾ?
ಹೋಗೋ ಮುಂದೆ.
ಮತ್ತೆ ಮಾತಾಡಿ, ಗೊತ್ತಾಯ್ತಲ್ಲ? ನೀವು ಉದ್ದದ್ದು ಹಿಡ್ಕೊಂಡು ಬಂದು ಇಲ್ಲಿ ಶಾಲೆ ಮಕ್ಳಿಗೆ ಹೋಗುವಾಗ ನಿಮಗೆ ಉದ್ದದಿಂದ ಇದಾ ಇದು ನಾಯಿ?
ಇಲ್ಲಿ ಈ ಇದು ಹೈವೇ ಇಲ್ಲ ನಿಮ್ಗೆ.
ಮತ್ತೆ ಎಲ್ಲಿಗೆ?
ಅಜ್ಜನದು ರೋಡ, ಅಜ್ಜನ ರೋಡ ಇದು.
ಯಾವುದು ಅ- ಇಷ್ಟುದ್ದ ಯಾರು ಹಿಡ್ಕೊಳ್ತಾರೆ ನಾಯಿ ಹಗ್ಗ?
ನೀವು ಯಾರು ನಮ್ಗೆ ಹೇಳುದು?
ನೀವ್ ಯಾರ್ರಿ ನಮ್ಗೆ ಹೇಳಲಿಕ್ಕೆ?
ನೀವು ಸ್ಪೀಡಲ್ಲಿ ಬರ್ತೀರಿ, ನೀವು ಸ್ಪೀಡ್ ಹಾ, ಸ್ಪೀಡಲ್ಲಿ ನೀವು ಸ್ಪೀಡಲ್ಲಿ ಹೇಗೆ ಬರ್ತೀರಿ?
ನೀವ್ ಯಾರ್ರಿ ಹೇಳಿ ನಮ್ಗೆ? ನಮಗೆ ಗೊತ್ತುಂಟ್ರಿ. ನೀವ್ ಯಾರು ಹೇಳಲಿಕ್ಕೆ? ನೀವ್ ಯಾರ್ರಿ? ಸ್ಪೀಡ್ ಅಂತ ಬರೋದು. ನೀವ್ ಯಾರ್ರಿ?
ಹೈವೇ ಇಲ್ಲ.
ನಿಮಗೆ ಉದ್ದದ್ದು ಹಿಡ್ಕೊಳ್ಳಿಕ್ಕೆ ಯಾರು ಹೇಳಿಲ್ಲ.
ಸೀದಾ ಹೋಗಿ ಪೊಲೀಸ್ ಕಂಪ್ಲೇಂಟ್ ಮಾಡ್ತೇನೆ ನಾನು.
ನೀವ್ ಮಾಡಿರಿ, ಹೋಗಿ ಕಂಪ್ಲೇಂಟ್ ಮಾಡ್ರಿ, ಹೋಗ್ರಿ. ನೀವು ಕಂಪ್ಲೇಂಟ್ ಮಾಡಿದ್ರಿ ಏನು? ನೀವು ಉದ್ದ ನಾಯಿ ಹಿಡ್ಕೊಳ್ಬೋದಾ ನೀವು?
ನೋಡು ಇವನಿಗೆ
ಏತುದ್ದ ಯಾರು ಹೊಸಮಿನಿ?
ನಾನು ಕಂಪ್ಲೇಂಟ್ ಮಾಡ್ತೇನೆ.
ಅದ್ ಏತುದ್ದ ಬಸಮಿನಿ ನಾಯಿ ಯಾತುದ್ದ ಯಾರ ಬಲ್ ಬಸಮೇರ?
ಸರಿ, ಹೌದು, ಇಲ್ಲಿ ಕೇಳಿ.
ಹಾ, ಇತ್ತ ನಾಯಿ ಪತ್ತನದವೇನು ಪತ್ತರ ಪತ್ತನದಿದ್ದೆ ಆವೆ ಬಡ್ದು ಜೋಕುಲು ನಾನು ಏನು ಅಲ್ಬೇರು ಮೇರೆ.
ಅಲ್ಲ, ಸರಿ, ಜಗಳ ಬೇಡ, ಸುಮ್ಮನೆ.
ಈ ತುದ್ದ ಎಲ್ಲ ಹೊಸಂಬೇರ?
ಹಿಡಿಯುವ ಅಲ್ಲ, ನೀವು ಎಳಿತಾ ಇದ್ರು, ಹೌದು, ಸರಿ, ಇಲ್ಲಿ ಎಳಿತಾ ಇದ್ರು.
ಈ ತುದ್ದ ಎಲ್ಲ ಹೊಸಂಬೇರ? ಹಾ, ಅಲ್ಲ, ಇಷ್ಟುದ್ದ ನೀವ್ ಹೇಳಿ ಈಗ ಒಂದು ನಾಯಿ ಸಾಕುವವರಲ್ಲ, ಇಷ್ಟುದ್ದ ನಾಯಿ ಹಗ್ಗ ಹಿಡ್ಕೊಳ್ತಾರಾ?
ಸರಿ, ಎಳಿತಾ ಇದ್ರು. ಅಷ್ಟೊತ್ತಿಗೆ ನಿಮ್ಮ ರಿಕ್ಷಾ ಬಂತ ಅಲ್ವಾ?
ಹಾ, ಅಲ್ಲ, ಇಷ್ಟು ಹಗ್ಗ, ಓಯ್, ಹಗ್ಗ ಶಾರ್ಟ್ ಹಿಡ್ಕೊಳ್ಬೇಕು ಆಯ್ತಾ?
ಇವನು ಫಸ್ಟ್ ಫಸ್ಟ್ ಟೈಮ್ ಬರ್ತಿಲ್ಲ ಇಲ್ಲಿ ಒಂದು.
ಹಗ್ಗ ಶಾರ್ಟ್ ಹಿಡ್ಕೊಳ್ಬೇಕು ನಾಯಿ ಅದ್ ಯಾವತ್ತು. ಇಷ್ಟು ಲಾಂಗ್ ಹಿಡ್ಕೊಳ್ಳೋದಲ್ಲ ಇವ್ರು ನಾಯಿ.
ಹಗ್ಗ.
ನೀವು ನಾಯಿ ಸಾಕು ಸರಿ, ನಿಮ್ಮ ಮನೆಯಲ್ಲಿ.